ಲಿಟಿಲ್ ಗಣೇಶ ತಿಂಡಿ ಭಕ್ತ ಒಬ್ಬೆ ಭಕ್ತ ಗೋಕುಲ ಪಬ್ಲಿಕ್ ಸ್ಕೂಲ್ನಲ್ಲಿ ಲಿಟಿಲ್ ಕೃಷ್ಣ ಮತ್ತು ಲಿಟಿಲ್ ಗಣೇಶ ಒಟ್ಟಿಗೆ ಓದುತ್ತಿದ್ದರು ಆದರೆ ಇಬ್ಬರಿಗೂ ಒಬ್ಬರನ್ನೊಬ್ಬರು ಜಡ್ಜ್ ಮಾಡೋಕೆ ಒಂದು ನಾಯಿ ಕಾರಣವಾಯಿತು ಒಮ್ಮೆ ಶಾಲೆಯಲ್ಲಿ ಗೋಕುಲ ಬಟ್ ಬಟ್ ಕ್ಯಾಂಟೀನ್ ಅನ್ನೋ ಹೊಸ ಕ್ಯಾಂಟೀನ್ ಶುರು ಆಯಿತು ಎಲ್ಲ ಮಕ್ಕಳು ಅಲ್ಲಿಗೆ ಹೋಗಿ ತಿಂಡಿ ತಿಂದು ಖುಷಿ ಪಡ್ತಿದ್ರು ಗಣೇಶ ಮಹಾ ಖುಷಿಯಿಂದ ಅರೇ ಹೊಸ ಕ್ಯಾಂಟೀನ್ ಅಂದರೆ ನಾವೇ ಮೊದಲು ಹೋಗಬೇಕು ಹೊಟ್ಟೆ ತುಂಬ ಏನು ಬೇಕಾದರೂ ತಿನ್ಬೇಕು ಅಂದ್ಕೊಂಡ ಕೃಷ್ಣ ಒಳಗೇನ ಗೊತ್ತಾ ನೀನು ಕೇವಲ ತಿಂಡಿ ಭಕ್ತ ಗುರು ನಾನು ಮಾತ್ರ ತೀಟೆ ಭಕ್ತ ನಂಬು ನಾನೇ ಹೆಚ್ಚು ಬುದ್ಧಿವಂತ ಅಂದ ಗಣೇಶ ಹ್ಞೂ ನಿನ್ನ ತೀಟೆ ತಿಂದದಕ್ಕಿಂತ ಒಳ್ಳೇದು ಎಂದ ಕೃಷ್ಣ ಚಾಲೆಂಜ್ ಹಾಕ್ಕೋಣವೇ ಯಾರು ಬುದ್ಧಿವಂತರು ಅಂತ ಅಂದ ಗಣೇಶ ಹೌದು ನಾನು ಒಂದು ಪ್ಲೇಟ್ ಇಡ್ಲಿ ಸಾಂಬಾರು ತಿಂತೀನಿ ನೀನು ನಿಲ್ಲಿಸಿಬಿಡು ನೋಡೋಣ ಅಂದ ಕೃಷ್ಣ ಸ್ಮೈಲ್ ಮಾಡಿ ಒಳ್ಳೇದು ಈಗ ನೋಡೋಣವಾ ಅಂದ ಗಣೇಶ ಕ್ಯಾಂಟೀನ್ಗೆ ಹೋಗಿ ಮೂಟೆ ಹೊತ್ತು ತಿನ್ನೋಕೆ ಶುರು ಮಾಡಿದ ಆ ಸಮಯ ಕೃಷ್ಣ ತನ್ನ ತೀಟೆ ಪ್ಲ್ಯಾನ್ ಶುರು ಮಾಡಿದ ಕೃಷ್ಣನ ಪ್ಲ್ಯಾನ್ ಏನು ಗೊತ್ತಾ ಗಣೇಶನ ಇಡ್ಲಿ ಪ್ಲೇಟ್ ಹತ್ತಿರ ಬ್ಲೂಟೂತ್ ಸ್ಪೀಕರ್ ಹಾಕ್ತಾ ಅದರಲ್ಲಿ ನಾಯಿ ಬಗಳೋ ಸೌಂಡ್ ಹಾಕ್ತಾ ಗಣೇಶ ತಿನ್ನುವುದೇ ತೋಚದೆ ಎಡ ಬಲ ನೋಡಿ ಓಡ್ ಹೋಗೋಕ್ ಸ್ಟಾರ್ಟ್ ಮಾಡ್ದ ಕೃಷ್ಣ ಹ್ಮ್ ನಾಯಿ ಬಂದಿದೆ ಕಣೋ ಅಷ್ಟು ಭಯ ನೆನೋ ನಿನಗೆ ಅಂದ ಈಗ ಗಣೇಶ ತಿನ್ನೋದನ್ನ ಬಿಟ್ಟು ಕ್ಯಾಂಟೀನ್ ಹತ್ರ ನೋಡಲು ಹೋದ ಆ ಸಮಯ ಕೃಷ್ಣ ಗಾಳಿ ವೇಗದಲ್ಲಿ ಗಣೇಶನ ಇಡ್ಲಿ ತಿಂದೇ ಬಿಟ್ಟ ಗಣೇಶ ಬಂದು ನೋಡಿದಾಗ ಅಯ್ಯೋ ನನ್ನ ಇಡ್ಲಿ ಎಲ್ಲೋಯ್ತು ಅಂದ ಕೃಷ್ಣ ಮುಂದೆ ಬಂದು ಹೌದು ಗಣೇಶ ನಾನು ಕೇವಲ ತೀಟೆ ಭಕ್ತ ಅಲ್ಲ ತಿಂಡಿ ಭಕ್ತನಿಗೂ ಗುರು ಎಂದ ಎಲ್ಲ ಮಕ್ಕಳು ಜೋರಾಗಿ ನೆಗಲು ಸ್ಟಾರ್ಟ್ ಮಾಡಿದ್ರು ಗಣೇಶ ತಲೆ ಕೆರ್ಕೊಂಡು ಇನ್ನು ಕೃಷ್ಣ ಜೊತೆ ಬೆಳಗ್ಗೆ ಊಟಕ್ಕೆ ಬರಲ್ಲಪ್ಪ ನಾನು ಅಂತ ಹೇಳ್ಕೊಂಡು ಹೋದ ಈ ಥರ ಕೃಷ್ಣನ ತೀಟೆ ಸೂಪರ್ ಆಯಿತಾ ಲೈಕ್ ಮತ್ತು ಶೇರ್ ಮಾಡಿ ನೀವು ಸ್ನೇಹಿತರ ಜೊತೆ ಹೀಗೆ ಫನ್ನಿ ಮೂಮೆಂಟ್ಸ್ ಅನುಭವಿಸಿದ್ದೀರಾ ಕಮೆಂಟ್ ಮಾಡಿ